ಸುಮಾರು 4.5 ವರ್ಷ ಆಯಿತು ಪಕ್ಷಕ್ಕೆ ರಾಜ್ಯಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ನನ್ನ ಶಕ್ತಿ ಮೀರಿ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ನಗರಗಳಲ್ಲಿ ಕೂಡ ನಮ್ಮ ಪಕ್ಷವನ್ನು ಸಂಘಟನೆ ಮಾಡಿದ್ದೇನೆ. ಇವತ್ತು ಮುಂಬರ್ತಕ್ಕಂಥ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿದ್ದಾವೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಮ್ಮ ಪಕ್ಷ ಯಾವುದೇ ಪಕ್ಷದೊಂದಿಗೆ ಮತ್ತು ಗ್ರೇಟರ್ ಬೆಂಗಳೂರು BBMP ಚುನಾವಣೆಗಳಿಗೆ ಎಲ್ಲ ರೀತಿಯ ಏನು ಈ ಕರ್ನಾಟಕದಲ್ಲಿ ಚುನಾವಣೆಗಳನ್ನು ನಡೆಸಿದರೆ, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಚುನಾವಣೆಗಳನ್ನು ನಡೆಸಿದರೆ ನಾವು ಕೂಡ ಕರ್ನಾಟಕದ ರಾಜ್ಯದಾದ್ಯಂತ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೂ ಕೂಡ ನಮ್ಮ ಪಕ್ಷ ಸ್ಪರ್ಧೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸುತ್ತಾ, ಅದೇ ರೀತಿಯಾಗಿ ಏನು ಈಗ 4 ವಿಧಾನ ಪರಿಷತ್ ಚುನಾವಣೆಗಳು ನಡೀತಾ ಇದ್ದಾವೆ. ಆ ಚುನಾವಣೆಗಳು ಕೂಡ ನಾವಾಗಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಇವತ್ತು ಅವರೆಲ್ಲರೂ ಕೂಡ ಎನ್ರೋಲ್ ಮಾಡ್ಕೊಂಡು ಪ್ರಚಾರದಲ್ಲಿ ತೊಡಗಿದ್ದಾರೆ. ಮತ್ತು ಏನು ಇವತ್ತು ಕರ್ನಾಟಕದಲ್ಲಿ 2 ಬೈ ಎಲೆಕ್ಷನ್ ಏನಾದರೂ ಅನೌನ್ಸ್ ಆದರೂ ಕೂಡ ಅಲ್ಲೂ ಕೂಡ ಸಹ ನಮ್ಮ ಪಕ್ಷ ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿದ್ದೇವೆ. ಇದಕ್ಕೆ ಎಲ್ಲ ರೀತಿಯಲ್ಲೂ ತಮ್ಮ ಸಹಾಯ ಸಹಕಾರ ನೀಡಬೇಕಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರಲ್ಲಿ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಳ್ತಾ ಬರ್ತಾ ಇದೆ. ಇವತ್ತು ನಾವು ಯಾವುದೇ ಪಕ್ಷದ ಜೊತೆಗೆ ಹೊಂದಾಣಿಕೆಯನ್ನು ಈ ಚುನಾವಣೆಯಲ್ಲಿ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನವನ್ನು ನಮ್ಮ ರಾಜ್ಯ ಸಮಿತಿ ಕೈಗೊಂಡು ತೀರ್ಮಾನವನ್ನು ಮಾಡಿ ಇವತ್ತು ನಾವು ಏಕಾಂಗಿಯಾಗಿ ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ಎರಡೂ ಪಕ್ಷಗಳನ್ನು ಕಾಂಗ್ರೆಸ್ ಪಾರ್ಟಿಯನ್ನು ಮತ್ತು BJPಯನ್ನು ಸಮಾನಾಂತರ ದೂರದಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ನಿಟ್ಟಿನಲ್ಲಿ ಹೋಗ್ತಾ ಇದ್ದೇವೆ. ತಾವು ಕೇಳ್ಬೋದು, ಇಲ್ಲ ಇಂಡಿಯಾ ಗಠಬಂಧನಲ್ಲಿ ನಿಮ್ಮ ಸಮಾಜವಾದಿ ಪಾರ್ಟಿ ಇದೆಯಲ್ಲ ಅಂತೇಳಿ. ಸಮಾಜವಾದಿ ಪಾರ್ಟಿ ಇಂಡಿಯಾ ಗಠಬಂಧನಲ್ಲಿ ಇದೆ. ಇಂಡಿಯಾ ಗಠಬಂಧನಲ್ಲಿ ಇರೋದು ಓನ್ಲಿ ಫಾರ್ ಲೋಕಸಭಾ ಚುನಾವಣೆಗೆ ಮಾತ್ರ. ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಚುನಾವಣೆಗಳಲ್ಲಿ ಅವ್ರ ಜೊತೆಗೆ ಹೊಂದಾಣಿಕೆಯನ್ನು ನಾವು ಮಾಡ್ಕೊಳ್ಳತಕ್ಕಂಥ ಇದಿಲ್ಲ. ಇವತ್ತು ನಾವು ನೇರವಾಗಿ ನಮ್ಮ ಪಕ್ಷ ಸ್ಪರ್ಧೆ ಮಾಡುತ್ತೆ, ಯಾವುದೇ ಪಕ್ಷದ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದಿಲ್ಲ. ನಾವು ನೇರವಾಗಿ ಪಕ್ಷಗಳನ್ನು ನಮ್ಮ ಶಕ್ತಿ ಎಲ್ಲಿದೆಯೋ ಅಲ್ಲಿ ನಾವು ಭಾಳಷ್ಟು ಜಿಲ್ಲೆಗಳನ್ನು ಸಹ ಗುರುತಿಸಿದ್ದೇವೆ. ಆ ಜಿಲ್ಲೆಗಳಲ್ಲಿ ನಾವು ನಮ್ಮ ಪಕ್ಷ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಎಲ್ಲ ನಮ್ಮ ಸಾರ್ವಜನಿಕವಾಗಿ ತಿಳಿಯಪಡಿಸ್ತೇನೆ.
ರೀತಿ ಮಾಡಿದರು. ಅದಕ್ಕೆ ನಮಗೆ ಯಾರೋ ನಮ್ಮ ಸ್ನೇಹಿತರು ಕೆಲವರು ಬಡವರು ಹಾಸ್ಪಿಟ್ಲಿಗೆ ಬಂದು ಬೈಪಾಸಿಗೆ ಹೋದರೆ 40, 50, 60 ರೂಪಾಯಿ ಕೇಳ್ತಾರೆ, ಚಾರ್ಜ್ 80 ರೂಪಾಯಿ. ಮಕ್ಳನ್ನ ಕರ್ಕೊಂಡವರು 8-9 ಗಂಟೆಗೆ ಬೈಪಾಸ್ಗೆ ಹೋದರೆ ಆಟೋದವರು ಜಾಸ್ತಿ ದರ ಕೇಳ್ತಾರೆ ಅಂದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಮತ್ತು ಮಾನ್ಯ ಮಿನಿಸ್ಟ್ರು ಬಂದಿದ್ದರು. ಜಿಲ್ಲಾ ಘಟಕದಿಂದ ನಾವು ಹೋಗ್ಬಿಟ್ಟು ಅವರಿಗೆ ಮೆಮೊರಾಂಡಮನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರೆ ನಮ್ಮ ಪಕ್ಷ ಇದು ಒತ್ತಾಯ ಮಾಡುತ್ತೆ.
ಏನು ಸರ್ಕಾರ ಇರೋದು ಏನು ಬಡವರಿಗಿದೆಯೋ ಅಥವಾ ಕಾರ್ನಾಗೆ ಬರೋರಿಗೆ ಮಾತ್ರ ವೆಹಿಕಲ್ ಒಳಗೆ ಬಿಡ್ತಿದ್ದಾರೆ, ಬಸ್ನಾಗೆ ಸಾರ್ವಜನಿಕರು ಬರೋದನ್ನ ಸಿಟಿ ಒಳಗೆ ಪ್ರವೇಶ ಇಲ್ಲ. ಸರ್ಕಾರ ಯಾರ ಪರವಾಗಿದೆ ಅಂತ ಹೇಳ್ಬಿಟ್ಟು ನಾವು ಪಕ್ಷದ ಒಂದು ಜಿಲ್ಲಾ ಘಟಕದಿಂದ ಧ್ವನಿಯನ್ನು ಎತ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಸಚಿವರಿಗೆ ಮತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಅಧೀಕ್ಷಕರಿಗೆ SP ಅವರಿಗೆ ಗಮನಕ್ಕೆ ತಂದಿದ್ವಿ. ಅವರು ಒಂದು 5-6 ದಿನದೊಳಗೆ ಸರ್ ಟ್ರಯಲ್ ಅಂತ ಮಾಡಿರೋದು, ಇದನ್ನು ನಾವು ರಿಮೂವ್ ಮಾಡ್ತೀವಿ ಅಂತ ಹೇಳಿದರು. ಈಗೆಲ್ಲ ಬರುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ನಾವು ರೈತ ಸಂಘಟನೆ ನಮ್ಮ ಭೂತಯ್ಯರಿದ್ದರು, ಅವ್ರ ಜೊತೆಗೆ ಹೋಗ್ಬಿಟ್ಟು ನಾವು ಮನವಿಯನ್ನು ಸಲ್ಲಿಸಿದ್ವಿ ನಾವು ಜಿಲ್ಲಾ ಘಟಕದಿಂದ ಅಂತ. ಆಮೇಲೆ ನಿರುದ್ಯೋಗ ಸಮಸ್ಯೆ ಇದೆ, ಪೋಸ್ಟನ್ನು ರಿಕ್ರೂಟ್ಮೆಂಟ್ ಮಾಡಿ ಅಂತ ಒತ್ತಡ ಮಾಡಿದ್ವಿ ಸರ್ಕಾರಕ್ಕೆ.
ನಾವು.